KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ತಾಲೂಕಿನ ಜಂಗಮಕೋಟೆ ಹೋಬಳಿಯ ಹೇಮಾರ್ಲಹಳ್ಳಿಯಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ, ವಿಮಾನ ಗೋಪುರದ ಮಹಾ ಸಂಪ್ರೋಕ್ಷಣೆ ಮತ್ತು ನೂತನ ಶಿಲಾಬಿಂಬ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಪಾಲ್ಗೊಂಡು ವಿಶೇಷ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಹೇಮಾರ್ಲಹಳ್ಳಿಯಲ್ಲಿ ಪ್ರತಿಷ್ಠಾಪನೆಯಾಗಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯಸ್ವಾಮಿ ದೇವರು ಈ ಕ್ಷೇತ್ರದ ಜನರಿಗೆ ಒಳ್ಳೆಯ ಬೆಳೆಯಾಗಲಿ ಹಾಗೂ ಈ ಭಾಗದ ಜನರ ಇಷ್ಟಾರ್ಥ ದೈವ ದೇವಸ್ಥಾನ ಎಂದರೆ ತಕ್ಷಣ ನೆನಪಾಗುವುದೇ ಹೇಮಾರ್ಲಹಳ್ಳಿ. ಏಕೆಂದರೆ ದೇವರುಗಳ ಪ್ರತಿಷ್ಠಾಪನೆ ಆಗಿರುವ ಈ ಊರಲ್ಲಿ ದೇವಸ್ಥಾನಗಳು ಹೆಚ್ಚು ಪ್ರತಿಷ್ಠಾಪನೆಯಾಗಿದೆ. ದೇವಸ್ಥಾನಗಳ ಪ್ರತಿಷ್ಠಾಪನೆಗೆ ಈ ಊರಿನ ಜನ ಯಾವುದೇ ಪಕ್ಷ, ಜಾತಿ, ಮತ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಸಹ ಶ್ರಮಿಸಿದ್ದಾರೆ. ಗ್ರಾಮದ ಭಕ್ತಾದಿಗಳೆಲ್ಲರಿಗೂ ಸಹ ಆ ಭಗವಂತ ಕರುಣಿಸಿ ಶಾಂತಿ, ನೆಮ್ಮದಿ, ಉತ್ತಮ ಜೀವನ ನಡೆಸುವಂತೆ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ ಎಂದರು. ಈ ಸಂದರ್ಭದಲ್ಲಿ Gudiyappa, Bhimesha, Hireballa Ravi, Anur Chalapathi, HB Mahesh, Chandrappa, C Vinay Kumar, Shashi, Manju, Manu, ABD Venkatesh, Murali, Harish ಹಾಗೂ ಹೇಮಾರ್ಲಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದರು. ವರದಿ ಗೋರ್ಮಾಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ದೇವಾಲಯದಲ್ಲಿ ಭೂದೇವಿ ಶ್ರೀದೇವಿ ಸಮೇತವಾಗಿ ಇವತ್ತು ದೇವಾಲಯದ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ, ಅದರ ಜೊತೆಗೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಚೌಡೇಶ್ವರಮ್ಮ ದೇವಸ್ಥಾನ, ಒಟ್ಟಿಗೆ ಮೂರು ದೇವಸ್ಥಾನಗಳ ಒಂದು ಜೀರ್ಣೋದ್ಧಾರ ಇಟ್ಕೊಂಡಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ ಇವತ್ತು. ಯಾಕೆಂದ್ರೆ ಹೇಮಾರ್ಲಹಳ್ಳಿ ಅಂತಂದ್ರೆ ಒಂಥರ ದೇವರುಗಳು ದೇವಸ್ಥಾನಗಳಿರುವಂತ ಊರು ಅಂತ ಹೇಳಕ್ ಇಷ್ಟಪಡ್ತೀನಿ. ದೇವ್ರ ವಿಚಾರ ಅಂತಂದಾಗ ಇಲ್ಲಿ ಯಾವುದೇ ಪಾರ್ಟಿ ಪಕ್ಷ ಅಂತ ಇದ್ರೂ ಕೂಡ ಎಲ್ಲ ಒಂದಾಗ್ಬಿಡ್ತೀರಿ. ಅದು ತುಂಬಾ ಸಂತೋಷದ ವಿಚಾರ. ಅಂದ್ರೆ ದೇವ್ರ ಮೇಲಿರುವಂತಹ ಭಕ್ತಿ, ದೇವ್ರ ಮೇಲಿರುವಂತಹ ಭಯ, ಏನೇ ವಿಚಾರಗಳಿರಲಿ ಆ ದೇವಸ್ಥಾನಗಳ ವಿಚಾರ ಬಂದಾಗ ತಾವೆಲ್ಲ ಒಂದಾಗಿ ಇವತ್ತು ಒಳ್ಳೆ ಮಟ್ಟದಲ್ಲಿ ದೇವಸ್ಥಾನನ ಕಟ್ಟಿದ್ದೀರಿ. ಇದು ಶಾಶ್ವತವಾಗಿ ತಲತಲಾಂತರಗಳಿಗೂ ಈ ದೇವಸ್ಥಾನ ಇರುತ್ತೆ. ಈ ದೇವಸ್ಥಾನಗಳಿಗೆ ಯಾರೆಲ್ಲ ಕಷ್ಟಪಟ್ಟು ನಿಂತು ಏನು ಈ ದೇವಸ್ಥಾನ ಕಟ್ಟೋದಕ್ಕೆ ಶ್ರಮ ಪಟ್ಟಿದ್ದೀರಿ, ಅವ್ರಿಗೆಲ್ಲರಿಗೂ ಆ ಭಗವಂತ ಖಂಡಿತ ಹೇಳ್ತಿದ್ದೀನಿ, ಅವ್ರಿಗೆಲ್ರಿಗೂ ಆಶೀರ್ವಾದ ಮಾಡೇ ಮಾಡ್ತಾರೆ. ಅವ್ರ ಆಶೀರ್ವಾದ ಒಳ್ಳೇದಾಗುತ್ತೆ. ಇವತ್ತು ಆ ದೇವಸ್ಥಾನಕ್ಕೊಂದು ಜೀರ್ಣೋದ್ಧಾರ ಮಾಡಿ ಸಂತೋಷ ಸಂಭ್ರಮ ಏನ್ ಆಚರಣೆ ಮಾಡ್ತಿದ್ದೀರಿ, ಈ ದೇವಸ್ಥಾನ ಕಟ್ಟಿರೋರು ಯಾರು ಕಷ್ಟಪಟ್ಟಿದ್ರಿ, ಇವತ್ತಿಂದ ಖಂಡಿತ ಅವ್ರ ಜೀವನದಲ್ಲೂ ಕೂಡ ಇದೇ ರೀತಿ ಸಂಭ್ರಮ, ಒಳ್ಳೆ ದಿನಗಳು ಇವತ್ತಿಂದ ಪ್ರಾರಂಭ ಆಗತ್ತೆ ಅಂತ ಕೂಡ ಆ ಭಗವಂತನಲ್ಲಿ ಹೇಳ್ತಿದ್ದೀನಿ. ಖಂಡಿತ ಎಲ್ಲ ಒಳ್ಳೇದಾಗುತ್ತೆ. ದೇವಸ್ಥಾನ ವಿಚಾರದಲ್ಲಿ ಎಲ್ಲ ಶ್ರಮ ಪಟ್ಟು ಅದು ಒಂದು ಹಳ್ಳಿನಲ್ಲಿ ಇಷ್ಟು ದೊಡ್ಡ ದೇವಸ್ಥಾನ ಮಾಡಿದಿರಿ ಅಂದ್ರೆ ಅದಕ್ಕೆ ಖಂಡಿತ ಅದು ಗ್ರೇಟ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಪೂರ್ತಿ ಕಲ್ಲಲ್ಲೇ ದೇವಸ್ಥಾನಗಳು ಮಾಡ್ತಿದ್ದೀರಿ. ಹಾಗಾಗಿ ಆ ಭಗವಂತ ಎಲ್ರಿಗೂ ನಾನು ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ನಮ್ಮ ಇದರಲ್ಲಿರುವಂಥದ್ದು ರೈತರುಗಳು. ಆ ರೈತರುಗಳಿಗೆ ಎಲ್ಲ ಆ ಭಗವಂತ ಒಳ್ಳೇದ್ ಮಾಡ್ಲಿ, ಬರುವಂತ ದಿನಗಳೆಲ್ಲ ಸುಖಕರವಾಗಿರ್ಲಿ. ಏನಿದಾರೋ ಅದು 10 ಪಟ್ಟು ಹೆಚ್ಚಿಗೆ ಎಲ್ಲ ರೈತರುಗಳು ಒಳ್ಳೇದಾಗಿ ಓದ್ತಿರುವಂತ ವಿದ್ಯಾವಂತ ಮಕ್ಕಳಿಗೆ ಒಳ್ಳೆ ಕೆಲಸಗಳು ಸಿಗೋದಂಗಾಗ್ಲಿ. ಈ ನಮ್ಮ ಏನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಇದೆ, ಇದರಲ್ಲಿ ಅತಿ ಹೆಚ್ಚಿನ ಒಳ್ಳೆ ಇಂಡಸ್ಟ್ರಿಗಳು ಬಂದು ಇರುವಂತವರೆಲ್ಲ ಒಳ್ಳೆ ಕೆಲಸಗಳು ಹೋಗೋ ಆಗ್ಲಿ, ತಂದೆ ತಾಯಿಗಳು ಮಕ್ಕಳನ್ನ ಓದಿಸಿ ಒಂದು ಒಳ್ಳೆ ಅವರಿಂದ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ನಮ್ಮ ಮಕ್ಕಳು ಓದಿ ನಾಳೆ ದಿನ ಒಳ್ಳೆ ದೊಡ್ಡ ಡಾಕ್ಟ್ರು, ಇಂಜಿನಿಯರ್, ಒಂದು ಒಳ್ಳೆ ಕೆಲಸಕ್ಕೆ ಹೋಗಿ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಫಸ್ಟ್ ಬಂದು ಆ ಭಗವಂತನ ಕೋರಿಕೆ ಇಟ್ಟಿರ್ತಾರೆ. ಖಂಡಿತ ಅವರೆಲ್ಲ ಆಸೆಗಳನ್ನ ಭಗವಂತ ನೆರವೇರಿಸ್ತಾನೆ, ನೆರವೇರಿಸಲಿ ಅಂತ ನಾನು ಕೂಡ ಕೇಳ್ಕೊಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ನಮಸ್ಕಾರ.